ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಪೂಜೆ ಮಾಡೋ ಸಂಪ್ರದಾಯ ಇದ್ದೇ ಇರುತ್ತೆ. ಕೆಲವರು ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಮನೆ ದೇವರ ವಾರದ ದಿನ ಮಾತ್ರ ದೇವರಿಗೆ ತಾಜಾ ಹೂಗಳನ್ನು ಇರಿಸಿ ದೀಪ ಹಚ್ಚಿ ಪೂಜೆ ಮಾಡೋ ಸಂಪ್ರದಾಯನ ಇಟ್ಕೊಂಡಿರ್ತಾರೆ. ಇದೆಲ್ಲವೂ ಅವರವರ ಮನೆಯಲ್ಲಿ ಹಿಂದಿನ ತಲೆಮಾರಿನವರು ನಡ್ಸ್ಕೊಂಡು ಬಂದ ಸಂಪ್ರದಾಯವನ್ನೇ ಪಾಲಿಸ್ಕೊಂಡು ಹೋಗ್ತಿರ್ತಾರೆ. ಆದರೆ ವಾರದಲ್ಲಿ ಒಂದು ಬಾರಿ ಅಷ್ಟೇ ಅಲ್ಲದೆ ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಲಾಭಗಳಿವೆ ಗೊತ್ತಾ? ನಮ್ಮ ಹಿಂದಿನ ತಲೆಮಾರಿನವರು ಇದನ್ನ ನಡ್ಸ್ಕೊಂಡು ಬಂದಿಲ್ಲ, ನಾವು ಶುರು ಮಾಡಿದ್ರೆ ಏನಾದರೂ ತಪ್ಪಾಗುತ್ತೇನೋ ಅನ್ನೋ ಭಯ ನಿಮ್ಮ ಮನಸ್ಸಲ್ಲಿದ್ರೆ ಇವತ್ತೇ ತೆಗೆದು ಹಾಕಿ. ದೇವರ ಪೂಜೆಯನ್ನ ಯಾರು ಬೇಕಾದರೂ ಹೊಸದಾಗಿ ಶುರು ಮಾಡ್ಬೋದು, ಆದರೆ ಅದಕ್ಕೆ ಕೆಲವು ನೀತಿ ನಿಯಮಗಳನ್ನು ಪಾಲಿಸಬೇಕಾಗತ್ತಷ್ಟೇ. ಹಾಗಾದರೆ ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆ ಯಾವ ಪ್ರಕಾರದಲ್ಲಿ ಮಾಡಬೇಕು, ಇನ್ನು ದೇವರ ವಿಚಾರದಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗತ್ತೆ. ದೇವರ ಪೂಜೆಯನ್ನು ಮಾಡೋಕೆ ಅದರದೇ ಆದ ನಿಯಮಗಳು, ವಿಧಿವಿಧಾನಗಳು ಇವೆ. ನಾವು ಅವುಗಳ ಪ್ರಕಾರವೇ ದೇವರ ಪೂಜೆಯನ್ನು ಮಾಡಬೇಕು. ಹಾಗಾದರೆ ಯಾವ ಪ್ರಕಾರ ದೇವರ ಪೂಜೆಯನ್ನು ಮಾಡಬೇಕು, ಅದರ ನಿಯಮಗಳೇನು ಅಂತ ನೋಡೋಣ ಬನ್ನಿ. ಮೊದಲು ದೇವರ ಪೂಜೆ ಮಾಡೋದ್ರಿಂದ ನಮಗೆ ಯಾವ ರೀತಿಯ ಲಾಭಗಳಿವೆ ಅಂತ ತಿಳಿದುಕೊಳ್ಳೋಣ. ದೇವರ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದ ಎಲ್ಲ ರೀತಿಯ ಅಡೆತಡೆಗಳು ದೂರವಾಗ್ತವೆ, ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಸಹ ಕಾಣಬಹುದು. ಇದರ ಜೊತೆ ಪ್ರತಿನಿತ್ಯ ದೇವರ ಪೂಜೆ ಮಾಡೋದ್ರಿಂದ ಮರಣದ ನಂತರ ಸುಲಭವಾಗಿ ಮೋಕ್ಷವನ್ನ ಪಡೆದುಕೊಳ್ಳಬಹುದು ಎಂಬ ನಂಬಿಕೆ ಇದೆ. ಆದರೆ ಒಂದು ವಿಷಯ ಗಮನದಲ್ಲಿಟ್ಟುಕೊಳ್ಳಬೇಕು, ದೇವರ ಪೂಜೆಯನ್ನು ಯಾವಾಗಲೂ ವಿಧಿವಿಧಾನಗಳ ಪ್ರಕಾರವೇ, ನಿಯಮಗಳ ಪ್ರಕಾರವೇ ಮಾಡಬೇಕು. ಈ ಪೂಜಾ ನಿಯಮಗಳನ್ನು, ವಿಧಿವಿಧಾನಗಳನ್ನು ಅನುಸರಿಸುವ ಮೂಲಕ ದೇವರ ಪೂಜೆಯನ್ನು ಮಾಡೋದ್ರಿಂದ ಅದು ನಮಗೆ ಪ್ರಯೋಜನಕಾರಿಯಾಗುತ್ತದೆ. ಮೊದಲು ದೇವರ ಕೋಣೆಯಲ್ಲಿ ಯಾವ ದೇವರನ್ನ ಇಟ್ಟು ಪೂಜೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಪ್ರತಿಯೊಬ್ಬರು ಈ ದೇವರನ್ನ ಪೂಜೆ ಮಾಡಬೇಕು, ಆ ದೇವರನ್ನ ಪೂಜೆ ಮಾಡಬೇಕು ಅನ್ನೋ ಯಾವುದೇ ನಿಯಮಗಳಿಲ್ಲ. ಎಲ್ಲವೂ ನಮ್ಮ ಆಯ್ಕೆ ಅಥವಾ ನಮಗೆ ಇಷ್ಟವಾದ ದೇವರನ್ನು ಅಥವಾ ದೇವತೆಗಳನ್ನು ಪೂಜಿಸಬಹುದು. ದೇವರಗಳ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ನಿರಂತರವಾಗಿ ಪೂಜೆಯನ್ನ ಮಾಡಬೇಕು. ಪ್ರತಿನಿತ್ಯ ಆ ದೇವರ ಪೂಜೆಯನ್ನ ಮಾಡಬೇಕು. ಅಷ್ಟೇ ಅಲ್ಲದೆ ನೀವು ಆ ದೇವರಿಗೆ ಮುಂಜಾನೆ ಹಾಗೂ ಸಂಜೆ ಎರಡು ಬಾರಿ ಕೂಡ ಪೂಜೆಯನ್ನ ಮಾಡಬೇಕು. ಇನ್ನು ದೇವರ ಕೋಣೆಯಲ್ಲಿ ದೇವರ ಫೋಟೋ ಇಡಬೇಕಾ ಅಥವಾ ದೇವರ ವಿಗ್ರಹ ಇಡಬೇಕಾ ಅನ್ನೋ ಅನುಮಾನ ಎಲ್ರಿಗೂ ಇರುತ್ತೆ. ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಒಂಬತ್ತು ಇಂಚಿಗಿಂತ ಎತ್ತರವಾದ ದೇವರು ಅಥವಾ ದೇವತೆಗಳ ವಿಗ್ರಹಗಳನ್ನು ಇಡುವುದು ಒಳ್ಳೆಯದಲ್ಲ. ಒಂಬತ್ತು ಇಂಚಿಗಿಂತ ಕಡಿಮೆ ಇರುವ ದೇವರ ವಿಗ್ರಹವನ್ನು ಇಡುವುದು ತುಂಬಾನೇ ಉತ್ತಮ. ಹಾಗೆ ಮುಖ್ಯವಾಗಿ ಗಣೇಶ, ಸರಸ್ವತಿ ಮತ್ತು ಲಕ್ಷ್ಮೀ ದೇವರುಗಳು ನಿಂತಿರುವ ವಿಗ್ರಹಗಳನ್ನು ಎಂದಿಗೂ ಪೂಜಾ ಸ್ಥಳದಲ್ಲಿ ಇಡಬಾರದು. ಈ ದೇವರು ಅಥವಾ ದೇವತೆಗಳ ವಿಗ್ರಹವನ್ನು ಪೂಜಿಸಬೇಕಂದ್ರೆ ಕುಳಿತ ಭಂಗಿಯಲ್ಲಿರುವ ವಿಗ್ರಹಗಳನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸಬಹುದು. ಇನ್ನು ಪೂಜಾ ಕೋಣೆಯಲ್ಲಿ ಒಂದೇ ದೇವರ ಮೂರು ವಿಗ್ರಹಗಳನ್ನು ಇಡಬಾರದು. ಅದೇ ರೀತಿ ಒಂದೇ ಪೂಜಾ ಸ್ಥಳದಲ್ಲಿ ಎರಡು ಶಿವಲಿಂಗ, ಎರಡು ಸಾಲಿಗ್ರಾಮಗಳು, ಎರಡು ಸೂರ್ಯದೇವರ ವಿಗ್ರಹಗಳು ಮತ್ತು ಎರಡು ಗೋಮತಿ ಚಕ್ರಗಳನ್ನು ಇಡುವುದು ಅಶುಭ.
ಹಾಗೆ ಯಾರಾದರೂ ಉಡುಗೊರೆಯಾಗಿ ನೀಡಿರುವ ವಿಗ್ರಹಗಳನ್ನು ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಇಡಬಾರದು. ಜೊತೆಗೆ ಮರದ ವಿಗ್ರಹಗಳು, ನಾರಿನ ವಿಗ್ರಹಗಳು, ಮುರಿದ ಅಥವಾ ತುಂಡಾದ ದೇವರ ವಿಗ್ರಹಗಳು ಅಥವಾ ಫೋಟೋಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಒಂದು ವೇಳೆ ಇದ್ದರೆ ಹಿಂದೆ ಅದನ್ನು ಯಾವುದಾದರೂ ನದಿ ಅಥವಾ ಸರೋವರದಲ್ಲಿ ಗೌರವದಿಂದ ಹಾಕಿಬಿಡಿ. ಇನ್ನು ದೇವರ ಕೋಣೆಯ ಬಾಗಿಲಿನ ವಿಚಾರಕ್ಕೆ ಬಂದರೆ, ದೇವರ ಪೂಜೆ ಮುಗಿದ ಸ್ವಲ್ಪ ಸಮಯದ ನಂತರ ದೇವರ ಕೋಣೆಯ ಬಾಗಿಲನ್ನು ಮುಚ್ಚಬೇಕು. ಬಾಗಿಲು ಇಲ್ಲವಾದರೆ ಸ್ಕ್ರೀನನ್ನಾದರೂ ಹಾಕಿ ಮುಚ್ಚಬೇಕು. ಜೊತೆಗೆ ದೇವರ ಬಟ್ಟೆಗಳು, ಪುಸ್ತಕಗಳು ಹಾಗೂ ಇತರ ಪೂಜಾ ವಸ್ತುಗಳನ್ನು ಮನೆಯ ದೇವರ ಕೋಣೆಯ ಮೇಲೆ ಎಂದಿಗೂ ಇಡಬಾರದು. ಅಷ್ಟೇ ಅಲ್ಲದೆ ಈ ವಸ್ತುಗಳ ಜೊತೆ ನಮ್ಮ ಕುಟುಂಬದಲ್ಲಿ ಮರಣ ಹೊಂದಿದ ಯಾವುದೇ ವ್ಯಕ್ತಿಯ ಫೋಟೋವನ್ನು ಕೂಡ ಇಡಬಾರದು. ಹಾಗಾದರೆ ಯಾವ ದೇವರನ್ನ ಮುಖ್ಯವಾಗಿ ಪೂಜೆ ಮಾಡಬೇಕು ಅಂತ ನೋಡೋದಾದರೆ, ಪಂಚದೈವ ಅಂದರೆ ಐದು ಹಿಂದೂ ದೇವರುಗಳಿಗೆ ನಿಮ್ಮ ದೈನಂದಿನ ಪ್ರಾರ್ಥನೆಗಳನ್ನು ಸಲ್ಲಿಸಿದಾಗ ಮಾತ್ರ ಪೂಜೆ ಪೂರ್ಣಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಈ ಐದು ದೇವರುಗಳಲ್ಲಿ ಒಬ್ಬರು ನಿಮ್ಮ ಇಷ್ಟ ದೈವವಾಗಿರಬೇಕು. ಪ್ರತಿನಿತ್ಯ ಕಡ್ಡಾಯವಾಗಿ ಗಣೇಶ, ಸೂರ್ಯ, ಶಿವ ಪಾರ್ವತಿ, ಲಕ್ಷ್ಮೀನಾರಾಯಣ ಹಾಗೂ ನಿಮ್ಮ ಮನೆ ದೇವರಿಗೆ ಪೂಜೆ ಸಲ್ಲಿಸಬೇಕು. ಇನ್ನು ಯಾವ ದಿಕ್ಕಿನಲ್ಲಿ ಪೂಜೆ ಮಾಡಬೇಕು ಅಂತ ನೋಡೋದಾದರೆ, ಪೂರ್ವ ಮತ್ತು ಉತ್ತರ ದಿಕ್ಕು, ಇವೆರಡು ದಿಕ್ಕನ್ನ ದೇವತೆಗಳ ದಿಕ್ಕು ಅಂತ ಕರಿತೀವಿ. ಹಾಗಾಗಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಆದರೆ ನೆನಪಿಡಿ, ಎಂದಿಗೂ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕೂತು ಪೂಜೆಯನ್ನ ಮಾಡಬಾರ್ದು. ಯಾಕಂದ್ರೆ ದಕ್ಷಿಣ ದಿಕ್ಕನ್ನ ನಮ್ಮ ಪಿತೃಗಳ ದಿಕ್ಕು ಅಂತ ಕರಿತೀವಿ. ಈ ದಿಕ್ಕಿಗೆ ಮುಖ ಮಾಡಿ ಕೂತು ಪೂಜೆ ಮಾಡಿದ್ರೆ ಕ್ಷಣ ಮಾತ್ರಕ್ಕೆ ನಿಮ್ಮ ಬಳಿ ಹಣ, ಆಸ್ತಿ ಇರಬಹುದು, ಆದರೆ ಒಂದು ಕ್ಷಣವೂ ಕೂಡ ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಜೊತೆಗೆ ಕುಟುಂಬಸ್ಥರ ನಡುವೆ ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಯಂತೂ ಇರೋದೇ ಇಲ್ಲ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೇವರ ಪೂಜೆಯನ್ನ ಮಾಡಬಾರದು. ಇನ್ನು ಮುಖ್ಯವಾಗಿ ಎಂದಿಗೂ ದೇವರಿಗೆ ಬೆನ್ನು ಮಾಡಿ ಕೂತ್ಕೊಳ್ಬಾರ್ದು. ಹಾಗಾದರೆ ದೇವರ ದೀಪ ಹಚ್ಚೋಕೆ ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ನೋಡೋಣ ಬನ್ನಿ. ಪ್ರತಿನಿತ್ಯ ಮನೆಯಲ್ಲಿ ಎರಡು ಬಾರಿ ದೇವರ ಪೂಜೆ ಮಾಡೋದ್ರಿಂದ ತುಂಬ ಶುಭ ಫಲಗಳನ್ನು ಕಾಣಬಹುದು. ಇನ್ನು ಬೆಳಗ್ಗೆ ಪೂಜೆ ಮಾಡುವಾಗ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚಬೇಕು. ಹಾಗೆ ಸಂಜೆ ಸಮಯದಲ್ಲಿ ಪೂಜೆ ಮಾಡುವಾಗ ಎಣ್ಣೆ ದೀಪವನ್ನು ಹಚ್ಚಬೇಕು. ಇದೊಂದು ಮುಖ್ಯವಾದ ವಿಚಾರ ನೆನಪಿನಲ್ಲಿಟ್ಕೊಳ್ಳಿ. ಒಂದು ದೀಪದ ಸಹಾಯದಿಂದ ಇನ್ನೊಂದು ದೀಪವನ್ನು ಎಂದಿಗೂ ಹಚ್ಚಬಾರದು. ಇದರಿಂದ ಕುಟುಂಬಸ್ಥರಿಗೆ ಆರೋಗ್ಯ ಸಮಸ್ಯೆ ಕಾಡುತ್ತದೆ. ದೇವರ ಪೂಜೆಯನ್ನು ಪ್ರಾರಂಭಿಸೋಕೆ ಅಷ್ಟೇ ವಿಧಿವಿಧಾನಗಳು ಅಥವಾ ನಿಯಮಗಳಿಲ್ಲ. ದೇವರ ಪೂಜೆಯನ್ನು ಮುಕ್ತಾಯಗೊಳಿಸೋಕ್ಕೂ ಕೂಡ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ದೇವರ ಪೂಜೆಯಲ್ಲಿ ಇಡುವ ಗಂಗಾಜಲವನ್ನು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅಥವಾ ಅಲ್ಯೂಮಿನಿಯಂ ಅಥವಾ ಕಬ್ಬಿಣದ ಪಾತ್ರೆಗಳಲ್ಲಿ ಇಡಬಾರದು. ಅದನ್ನು ಒಂದು ತಾಮ್ರದ ಪಾತ್ರೆಯಲ್ಲಿ ಇಡುವುದು ಒಳ್ಳೆಯದು.
ದೇವರಿಗೆ ಪೂಜೆ ಸಲ್ಲಿಸಿದ ನಂತರ ಒಂದೇ ಸ್ಥಳದಲ್ಲಿ ನಿಂತು ಮೂರು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಕೊನೆಯಲ್ಲಿ ಆರತಿ ಮಾಡಿ ನಂತರ ಎರಡೂ ಕೈಗಳನ್ನು ಮುಂದೆ ಚಾಚಿ ನಿಮ್ಮ ಬೇಡಿಕೆಗಳನ್ನು ಸ್ವೀಕರಿಸು ಅಂತ ವಿನಂತಿ ಮಾಡಿಕೊಳ್ಳಬೇಕು. ನಮ್ಮಿಂದ ತಿಳಿದೋ ಅಥವಾ ತಿಳಿಯದೋ ಏನಾದರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸು ಎಂದು ಕ್ಷಮೆ ಯಾಚಿಸಬೇಕು. ಇದಿಷ್ಟೇ ಅಲ್ಲದೆ ದೇವರ ಪೂಜೆ ಮಾಡುವಾಗ ಗೊತ್ತೋ ಗೊತ್ತಿಲ್ಲದೆ ಈ ರೀತಿ ತಪ್ಪುಗಳನ್ನು ಮಾಡಬಾರ್ದು. ಈ ವಿಚಾರಗಳನ್ನು ಗಮನದಲ್ಲಿಟ್ಟು ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡಬೇಕಾಗತ್ತೆ. ಗಣೇಶನಿಗೆ ಪ್ರಿಯವಾದದ್ದು ಗರಿಕೆ. ಆದರೆ ಭಾನುವಾರ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಬಾರದು. ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸುವ ಪದ್ಧತಿ ಇದೆ. ಇದರಿಂದ ನಮ್ಮ ಮನೆಯಲ್ಲಿ ಎಲ್ಲರೂ ಆರೋಗ್ಯದಿಂದ ಇರ್ತಾರೆ. ಅಷ್ಟೇ ಅಲ್ಲದೆ ಎಲ್ಲ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆಗಳಿಲ್ಲದೆ ಸುಸೂತ್ರವಾಗಿ ನೆರವೇರುತ್ತದೆ. ಆದರೆ ಸೂರ್ಯದೇವರಿಗೆ ಎಂದಿಗೂ ಶಂಖದಿಂದ ಅರ್ಘ್ಯವನ್ನು ಅರ್ಪಿಸಬಾರದು. ದುರ್ಗಾ ಮಾತೆಗೆ ಅಪ್ಪಿತಪ್ಪಿಯೂ ಗರಿಕೆಯನ್ನು ಅರ್ಪಿಸಬಾರದು. ದುರ್ಗಾ ಮಾತೆಗೆ ಪ್ರಿಯವಾದದ್ದು ಕೆಂಪು ಹೂಗಳು. ಕೆಂಪು ಗುಲಾಬಿ ಅಥವಾ ಕೆಂಪು ದಾಸವಾಳ ಇತ್ಯಾದಿ ಕೆಂಪು ಹೂಗಳನ್ನು ಅರ್ಪಿಸಿದರೆ ದುರ್ಗಾ ಮಾತೆಯ ಕೃಪೆಗೆ ಪಾತ್ರರಾಗುತ್ತೀರಾ. ಇನ್ನು ಶಂಖದ ವಿಚಾರಕ್ಕೆ ಬಂದರೆ ಮನೆಯಲ್ಲಿ ದಕ್ಷಿಣಾವರ್ತಿ ಶಂಖವನ್ನು ಮಾತ್ರ ಇಡಬೇಕು. ಅದನ್ನು ಪೂಜಾ ಸಮಯದಲ್ಲಿ ಮಾತ್ರ ಊದಬೇಕು. ಅಪ್ಪಿ ತಪ್ಪಿಯೂ ಸ್ನಾನ ಮಾಡದೆ ತುಳಸಿ ಎಲೆಗಳನ್ನು ಕೀಳಬಾರದು. ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು ಕಮಲದ ಹೂ. ಹಾಗಾಗಿ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಲು ಕಮಲದ ಹೂಗಳನ್ನು ಅರ್ಪಿಸಬೇಕು. ಇನ್ನು ಮುಖ್ಯವಾಗಿ ಅರಳಿ ಮರಕ್ಕೆ ನೀರು ಹಾಕುವುದರಿಂದ ನಮ್ಮ ಇಷ್ಟಾರ್ಥ ಎಲ್ಲವನ್ನು ನೆರವೇರಿಸಿಕೊಳ್ಳಬಹುದು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ ಮೂರು ಮೂವತ್ತರಿಂದ ಐದು ಮೂವತ್ತರ ಒಳಗೆ ಅರಳಿ ಮರಕ್ಕೆ ನೀರು ಹಾಕಿ ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲವನ್ನು ಸುಲಭವಾಗಿ ದೂರ ಮಾಡಿಕೊಳ್ಳಬಹುದು. ಆದರೆ ಒಂದು ವಿಷಯ ನೆನಪಲ್ಲಿಟ್ಕೊಳ್ಳಿ, ಭಾನುವಾರ ಮತ್ತು ಬುಧವಾರದಂದು ಮಾತ್ರ ಅರಳಿ ಮರಗಳಿಗೆ ನೀರು ಹಾಕಬಾರದು. ಅಪ್ಪಿತಪ್ಪಿಯು ಶಿವನಿಗೆ ಕೇದಿಗೆ ಹೂ, ಚಂಪಾ ಹೂ ಮತ್ತು ತುಳಸಿಯನ್ನು ಅರ್ಪಿಸಬಾರದು. ಕೇದಿಗೆ ಮತ್ತು ಚಂಪಾ ಶಿವನಿಂದ ಶಾಪಗ್ರಸ್ತವಾಗಿರುವ ಹೂಗಳು. ಇನ್ನು ತುಳಸಿ ವಿಷ್ಣುಪ್ರಿಯೆ. ಹಾಗಾಗಿ ಇವುಗಳನ್ನು ಶಿವನಿಗೆ ಅರ್ಪಿಸಿ ಘೋರ ಕಷ್ಟಕ್ಕೆ ಗುರಿಯಾಗದಿರಿ. ಇನ್ನು ದೇವರಿಗೆ ಅರ್ಪಿಸುವ ಹೂಗಳನ್ನು ಬರಿಗೈಯಲ್ಲಿ ಇಟ್ಕೊಂಡು ದೇವರಿಗೆ ಅರ್ಪಿಸಬಾರದು. ಯಾವುದಾದರೂ ಒಂದು ತಾಮ್ರದ ತಟ್ಟೆಯಲ್ಲಿ ಹೂಗಳನ್ನು ಇರಿಸಿ ಒಂದೊಂದೇ ಹೂಗಳನ್ನು ತೆಗೆದುಕೊಂಡು ದೇವರಿಗೆ ಅರ್ಪಿಸಬೇಕು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಪ್ರತಿನಿತ್ಯ ಪೂಜೆ ಮಾಡಬೇಕಾದ್ರೆ ಯಾವ ವಿಧಿವಿಧಾನಗಳನ್ನು ಪಾಲಿಸಬೇಕು, ಯಾವ ನಿಯಮಗಳ ಪ್ರಕಾರವೇ ಪೂಜೆ ಮಾಡಬೇಕು ಅಂತ ತಿಳ್ಕೊಂಡ್ವಿ. ಅಷ್ಟೇ ಅಲ್ಲದೆ ಯಾವ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದು ಕೂಡ ತಿಳ್ಕೊಂಡ್ವಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.